ಆ ಮಗು ಮಿಸ್ಸಿಂಗ್ ಆದ ತಕ್ಷಣ ನಮ್ಮ ಸಂಘಟನೆಯಲ್ಲಿ ಇದ್ದಂತ ಹುಡುಗ ಫೋನ್ ಮಾಡಿ, ನೀವು ಒಂದ್ಸಲ ಬನ್ನಿ ಅಣ್ಣ, ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡಿದ್ರೆ ಸಣ್ಣ ಮಗು, ಒಳ್ಳೆ ಮಗು ಅಂತ ಮಗುವನ್ನು ನಾನು ನೋಡ್ಲೇ ಇಲ್ಲ. ನಾನು ಹೇಳ್ತೇನೆ ಎಲ್ಲಿ ಆಗಿ ನೇತ್ರಾವತಿ ಆ ಕಡೆ ಬರುದಿಲ್ಲ, ಅಲ್ಲಿ ಅಣ್ಣಪ್ಪ ಮಂಜುನಾಥ. ಯಾರ ವಿರುದ್ಧ ಹೋರಾಟ ಮಾಡೋದು? ಇವತ್ತು ಹೋರಾಟ ಮಾಡಿದ್ರೆ ಮರು ದಿವಸ ಹೆಣ. ಈಗ 13 ವರ್ಷದಿಂದ ಯಾಕೆ ಅತ್ಯಾಚಾರ ಆಗುದಿಲ್ಲ ಅಲ್ಲಿ? 2002ರಿಂದ 2012ರ ತನಕ ಚಡ್ಡಿ ಇಲ್ಲದಂತ, ಅಂಡರ್ ಬಟ್ಟೆ ಇಲ್ಲದಂತ, ಬೆತ್ತಲೆ ಆದಂತ ಬಾಡಿಗಳು ಸಿಗ್ತೈತೆ. ಈಗ ಯಾಕೆ ಸಿಗುದಿಲ್ಲ? ಅಲ್ಲಿ ಧರ್ಮಸ್ಥಳದ ಒಳಗಡೆ ಏನು ಜನಗಳಿದ್ದಾರೆ, ಅವರ ಆದೇಶ ಇಲ್ಲದೆ ಯಾವುದೊಂದು ಎಲೆ ಕೂಡ ಅಲ್ಲಾಡುವಂಗೆ. ಮರು ದಿವಸ ಬಾಡಿ ಸಿಕ್ಕಿದಾಗ ಫೋನ್, ಅಣ್ಣ ಒಂದ್ಸಲ ಬಾಡಿ ನಿನ್ನೆ ಹುಡುಕಿದ ಜಾಗ ಅಲ್ಲಿ ನೀರ್ ನಿಂತಿತ್ತು, ಅಲ್ಲೇ ಸಿಕ್ಕಿದೆ. ಬಟ್ಟೆ ಗಿಟ್ಟಿ ಬೆತ್ತಲಾಗಿದೆ, ಬಟ್ಟೆ ಒಣಗಿದ ಹಾಗೆ, ಬ್ಯಾಗ್ ಹಾಕಿಕೊಂಡಾಗೆ ಇದೆ, ಮೈಯೆಲ್ಲ ಯಾವುದೇ ಇದಾಗ. ಇದು ಇಲ್ಲಿ ನಡೆದದ್ದಲ್ಲ. ಬ್ಯಾಗ್ ಹೆಗಲ್ ಮೇಲೆ ನಿಂತು ಅದು ಒದ್ದೆ ಆಗ್ಲಿಲ್ಲ, ಅದರೊಳಗಡೆ ಇದೆ ಬುಕ್ ಒದ್ದೆ ಆಗ್ಲಿಲ್ಲ. ನಾನು ಹೇಳ್ತೇನೆ ಎಲ್ಲಿ ಆಗಿದೆ ಅಂತ. ನಮ್ಮ ಹತ್ರ ಇದೆ, ಸಾಕ್ಷಿ ಕೊಡ್ತೇನೆ. ಇವತ್ತು ದೊಡ್ಡ ದೊಡ್ಡ ಟಿವಿಯಲ್ಲಿ ಹೋಗಿ ಮಾತಾಡ್ತಾರಲ್ಲ ಜನ, ಬೆತ್ತಲ್ ಮಾಡಿ ರಸ್ತೆಯಲ್ಲಿ ಹೊಡಿತಾರೆ. ನನಗೆ ಅವತ್ತು ಆ ಮಗು ಮಿಸ್ಸಿಂಗ್ ಆದ ತಕ್ಷಣ ನಮ್ಮ ಸಂಘಟನೆಯಲ್ಲಿ ಇದ್ದಂಥ ಹುಡುಗ ಫೋನ್ ಮಾಡ್ತಾನೆ 5, 5:30 ಗಂಟೆ ಹೊತ್ತಿಗೆ, ಅಣ್ಣ ಇಲ್ಲೊಂದು, ನಾನು ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ಗೋಪಾಲ್ ಪೂಜಾರಿ ಅನ್ನುವಂಥ ಹುಡುಗ, ಗರ್ಡಾಡಿ ಅವನು. ನೀವು ಒಂದ್ಸಲ ಬನ್ನಿ ಅಣ್ಣ, ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡಿದ್ದೇನೆ, ಸಣ್ಣ ಮಗು, ಒಳ್ಳೆ ಮಗು ಅಂತ ಮಗುವನ್ನು ನಾನು ನೋಡಲೇ ಇಲ್ಲ ಅಂತ ಹೇಳಿ. ನಾನು ಹೇಳ್ತೇನೆ ಎಲ್ಲಿ ಆಗಿರೋದು? ನೇತ್ರಾವತಿ ಆ ಕಡೆ ಬರೋದಿಲ್ಲ ಅಂತ ಹೇಳಿದೆ. ಅಲ್ಲಿ ಅಣ್ಣಪ್ಪ ಮಂಜುನಾಥ ಅಂತ ಹೇಳ್ತೇನೆ. ತರ್ಕ ಮಾಡ್ತಾರೆ, ಏ ಬಿಡು ಮಾರೆ ಅಂತ ಹೇಳಿದೆ, ಬರೋದಿಲ್ಲ ಅಂತ ಹೇಳಿದೆ. ಆ ಅಣ್ಣಪ್ಪನಿಗೆ ಒಂದು ಅಣ್ಣಪ್ಪನಿಗೆ ಕಣ್ಣಿದೆ, ಮಂಜುನಾಥನಿಗೆ ಕಣ್ಣಿದೆ. ಇಷ್ಟು ಅತ್ಯಾಚಾರ ಒಂದೆರಡ ಆಗ್ತಾ ಇದೆಲ್ಲ ನಿರಂತರ, ಬಿಟ್ಬಿಡದನ್ನು ನೋಡ್ಕೋತಾನೆ ಅವನು ಅಂತ ಹೇಳಿದೆ.
ನೀವು ಒಂಥರ ಬೇಸತ್ತು ಹೋಗಿ
ಬೇಸತ್ತದು ನೋಡಿ ಸರ್, ಯಾರ ವಿರುದ್ಧ ಹೋರಾಟ ಮಾಡೋದು? ಇವತ್ತು ಹೋರಾಟ ಮಾಡಿದರೆ ಮರು ದಿವಸ ಹೆಣ. ಇವತ್ತು ನೀವೇನೋ ಪುಣ್ಯಕ್ಕೆ ಜೀವಂತವಾಗಿ ಇಲ್ಲಿ ಬಂದಿದ್ರಿ, ಇಲ್ಲಾಂದ್ರೆ ನಿಮ್ಮ ಗಾಡಿ ಗಿಡಿ ಇರ್ತಿರ್ಲಿಲ್ಲ. ಈಗ ಜನಗಳು ಎದ್ದು ನಿಂತಿದ್ದಾರೆ. ಇವತ್ತು ನೀವು ಆರಾಮಾಗಿ ಬಂದು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಮಾತಾಡ್ತೀರಿ ನೀವು, ಇಲ್ಲಾಂದ್ರೆ ನಿಮ್ದು ಕೂಡ ಹೆಣನೇ ಹಿಂದಿನ ಕಾಲದಲ್ಲಿ ಹಾಗೆ ಮಾಡಿದ್ದಾರೆ. ಅದು ಕೂಡ ಜಾಗೃತರಾಗಿದ್ದಾರೆ.
ಈಗ ಜನ ಜಾಗೃತರಾಗಿ
ಈಗ ಯಾಕೆ ಆಗೋದಿಲ್ಲ? ಈಗ ನೋಡಿ, ನಾನು ಇವ್ರು ಹೇಳ್ತಾರಲ್ವಾ, ಈಗ 13 ವರ್ಷದಿಂದ ಯಾಕೆ ಅತ್ಯಾಚಾರ ಆಗೋದಿಲ್ಲ ಅಲ್ಲಿ? ಮೊದಲು ನಿರಂತರ ಅಲ್ಲಿ ದಾಖಲೆಯಲ್ಲಿ ಇದೆಲ್ಲ, 2002ರಿಂದ 2012ರ ತನಕ ಚಡ್ಡಿ ಇಲ್ಲದಂಥ, ಅಂಡರ್ ಬಟ್ಟೆ ಇಲ್ಲದಂಥ, ಬೆತ್ತಲೆ ಆದಂಥ ಬಾಡಿಗಳು ಸಿಗ್ತಾಯಿತ್ತು. ಈಗ ಯಾಕೆ ಸಿಗುದಿಲ್ಲ? ಯಾಕೆ ಸಿಗುದಿಲ್ಲ ಸರ್? 13 ವರ್ಷದಿಂದ ಯಾಕೆ ಸಿಗುದಿಲ್ಲ ಸರ್? ಯಾಕೆ ಸಿಗುದಿಲ್ಲ ಸರ್ ಹೇಳಿ, ಮಾಧ್ಯಮದವರು ಹೇಳಿ, ನೀವು ಹೇಳಿ, ಯಾಕೆ ಸಿಗುವುದಿಲ್ಲ? ಒಂದಾದರೂ ಉದಾಹರಣೆ ಉಂಟು ಕೊಡಿ, ನೀವು ಕೊಡಿ ಮಾಧ್ಯಮದವರು. ಇದನ್ನು ಕೇಳುವಂಥದ್ದು. ಹಾಗಾದರೆ ಅದರ ಹಿಂದೆ ಯಾರು ಮಾಡ್ತಿದ್ದದ್ದು? ಯಾರು ನೋಡಿ, ಅಲ್ಲಿ ಧರ್ಮಸ್ಥಳದ ಒಳಗಡೆ ಏನು ಜನಗಳಿದ್ದಾರೆ, ಅವರ ಆದೇಶ ಇಲ್ಲದೆ ಯಾವುದೊಂದು ಎಲೆ ಕೂಡ ಅಲ್ಲಾಡುವಂಗಿಲ್ಲ.
ಆ ಧರ್ಮಸ್ಥಳದ ಗ್ರಾಮದ ಒಳಗಿರುವಂಥ ಮರಗಳಲ್ಲಿ ಒಂದು ಎಲೆ ಕೂಡ ಅಲ್ಲಾಡ್ಬೇಕಾದ್ರೆ ಕೇಳಬೇಕು, ಅಲ್ಲಾಡ್ಬೇಕಾ ಅಂತ ಹೇಳಿ.
ಅಷ್ಟು ಹಿಡ್ತಾ ಇದೆ.
ಅಯ್ಯೋ ನೋಡಿ, ಈಗ ಉದಾಹರಣೆಗೆ ನಾನು ಎಲ್ಲೆಲ್ಲ ಹೋಗ್ತಾ ಇದ್ದೇನೆ ಅಂದರೆ ಇಂಥ ಸಾವಿರ ಉದಾಹರಣೆ ಸರ್. ಅಲ್ಲಿ ಡಿ ನಂಬರ್ ಇದ್ದಿರ್ಬೋದು, ಜಾಗದ್ದಿರ್ಬೋದು. ಈಗ ಸೌಜನ್ಯ ಕೇಸನ್ನು ಹೇಳೋದು ಅಲ್ಲಿ ಆಯ್ತಲ್ಲ, ನಾನು ಹೇಳಿದಲ್ಲ ಆಗ ಆ ಹುಡುಗ ಫೋನ್ ಮಾಡಿದ ಅಂತೇಳಿ. ಮರುದಿವಸ ಬಾಡಿ ಸಿಕ್ಕಿದಾಗ ಫೋನ್ ಮಾಡ್ತಾನೆ, ಅಣ್ಣ ಒಂದ್ಸಲ ಬನ್ನಿ, ಬಾಡಿ ಸಿಕ್ತಂತೆ. ಎಲ್ಲಿ? ನಿನ್ನೆ ಹುಡುಕಿದ ಜಾಗದಲ್ಲಿ. ನಾನು ಹೇಳಿದೆ, ನಿನ್ನೆ ಹುಡುಕಿದ ಜಾಗದಲ್ಲಿ ಎಲ್ಲಿ? ಅಲ್ಲಿ ನೀರು ನಿಂತಿತ್ತು, ಅಲ್ಲೇ ಸಿಕ್ಕಿದಂತೇಳಿ. ಏನಾಗಿದೆ ಅಣ್ಣ? ಬಟ್ಟೆ ಗಿಟ್ಟೆ ಏನಿಲ್ಲ ಅಣ್ಣ, ಬೆತ್ತಲಾಗಿದೆ, ಬಟ್ಟೆ ಒಣಗಿದ ಹಾಗೆಯೇ ಉಂಟು, ಬ್ಯಾಗ್ ಹಾಕಿಕೊಂಡಾಗೆ ಇದೆ, ಮೈಯೆಲ್ಲ ಯಾವುದೇ ಇದಾಗಲಿಲ್ಲ. ಇದು ಇಲ್ಲಿ ನಡೆದದ್ದಲ್ಲ ಅಣ್ಣ, ಕಾರಲ್ಲಿ ರಕ್ತ ಸುರಿತಿದೆ, ಇದೆಲ್ಲವೂ ಬೆಳಕಿಗೆ ಬರಲಿಕ್ಕೆ ಸುಟ್ಟು. ನಾನು ಹೇಳಿದೆ, ಇಷ್ಟು 7-8 ಫೀಟ್ ನೀರಿರುವಾಗ ಒದ್ದೆ ಇರಬೇಕತ್ತಲ್ಲ, ಬ್ಯಾಗ್ ಹೆಗಲ್ ಮೇಲೆ ನಿಂತು ಅದು ಒದ್ದೆ ಆಗಲಿಲ್ಲ, ಅದರೊಳಗಡೆ ಇರೋ ಬುಕ್ಕು ಒದ್ದೆ ಆಗಲಿಲ್ಲ.
ಅಲ್ಲಿಗೆ ವೆರಿ ಕ್ಲಿಯರ್, ಇಲ್ಲಿ ಘಟನೆ ಆಗಿಲ್ಲ ಅನ್ನೋದು.
ನಾನು ಹೇಳ್ತೇನೆ ಎಲ್ಲಿ ಆಗಿದೆ ಅಂತ, ನಮ್ಮ ಹತ್ರ ಇದೆ ಸಾಕ್ಷಿ, ಕೊಡ್ತೇನೆ ನಾನು. ನಾನು ಅದಕ್ಕೆ ಕೋರ್ಟ್ ಒಂದು ಆದೇಶ ಮಾಡಲಿ, ಇವರು ಸಾಕ್ಷಿ, ಈ ಪಾಪಿಗಳು ಅತ್ಯಾಚಾರಿಗಳ ಪರವಾಗಿ ಮಾತಾಡುವಂಥ ಏನು ನತಮಸ್ತಕರು ಇವರೆಲ್ಲ, ಯಾವ ಭಾಷೆ ಉಪಯೋಗ ನಾನು ಮುಂದೆ ಉಪಯೋಗ ಮಾಡ್ತೇನೆ. ನಮ್ಮ ಕೈ ಕೆಳಗೆ ಬರ್ತಾರೆ ಅವರು, ಇವತ್ತಲ್ಲ ನಾಳೆ ಜನ ಎದ್ದು ನೋಡಿ ಬಡಿದು ಅವರನ್ನು ಏನು ಮಾಡ್ತಾರೆ ಅಂತೇಳಿ ಜನ ಸಮೂಹ ಉತ್ತರ ಕೊಡ್ತದೆ. ಇವತ್ತು ದೊಡ್ಡ ದೊಡ್ಡ ಟಿವಿಯಲ್ಲಿ ಹೋಗಿ ಮಾತಾಡ್ತಾರಲ್ಲ, ಜನ ಬೆತ್ತಲ್ ಮಾಡಿ ರಸ್ತೆಯಲ್ಲಿ ಹೊಡಿತಾರೆ ಸೌಜನ್ಯ ಪರ ಹೋರಾಟಗಾರರು. ನೋಡಿ, ಅಂಥ ದಿನ ಬರ್ತದೆ ಮುಂದಿನ ದಿನಗಳಲ್ಲಿ. ಇವ್ರು ತಿಳ್ಕೊಂಡಿರೋ ದುಡ್ಡಿದ್ದಾವ, ದುಡ್ಡು ಕೊಟ್ಟು ಹೇಗೆ ಬೇಕಾದರೆ ಮುಗಿಸ್ಬೋದು ಅಂತ ಹೇಳಿ. ಎಂಥ ಸತ್ಯ ಇದೆ ಸರ್ ಅದರೊಳಗಡೆ. ಕಣ್ಣಲ್ಲಿ ಕಂಡದ್ದನ್ನು 10, 200, 300 ಮಂದಿ ನೋಡಿದ್ದನ್ನು ಇವರು ಇಲ್ಲ ಅಂತ ಹೇಳಿ ಹೊರಟಿದ್ದಾರೆ, ಹೇಳಲಿಕ್ಕೆ ಹೊರಟಿದ್ದಾರಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.